Hi, good afternoon. Welcome to Rayanvlogs YouTube channel. ಇವತ್ತು ಸ್ಯಾಟರ್ಡೆ, ನಾವು ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತಿದ್ದೀವಿ. ಅಲ್ಲಿ ಹೋದ್ಮೇಲೆ ಹೇಳ್ತೀವಿ ಯಾವ ಪ್ಲೇಸ್ ಅಂತ. ಸೊ ಹೊಟ್ಟೆ ಹಶ್ವಾಗಿತ್ತು, ನಾವೇ ಅಡುಗೆ ಮಾಡ್ಕೊಂಬಿಟ್ಟಿದ್ವಿ. ಸುಮ್ಮನೆ ಹೋಟೆಲ್ಗೆಲ್ಲ ಸುಮ್ಮನೆ ದುಡ್ಡು ಖರ್ಚಾಗುತ್ತೆ ಅಂತ ಪನ್ನೀರ್ ಬಿರಿಯಾನಿ ಮಾಡ್ಕೊಂಡಿದ್ವಿ ಮಧ್ಯಾಹ್ನಕ್ಕೆ. ನೈಟ್ಗೂ ಸಹ ಗೊಜ್ಜೆಲ್ಲ ಮಾಡಿಟ್ಕೊಂಡಿದ್ದೀವಿ. ನಂದು ಊಟ ಆಯಿತು, ಇವ್ರು ಊಟ ಮಾಡ್ತಿದ್ದಾರೆ. ಚೆನ್ನಾಗಿದೆ. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ.
3 ಗಂಟೆ ಒಂದು ಸ್ಟಾರ್ಟ್ ಮಾಡೋದು ರಾಕ್ ಸಿಕ್ಕಿತ್ತು ನೋಡ, ಲೋಕದಂಗೆ ಕಾಣೆ ಆಗ್ಬಿಡ್ತು. ಹೆವಿ ಕ್ಲೌಡ್ ಐತೆ.
ಊಟ ಆಯಿತು, ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಮ್ಮದು. ಯಾವ್ದಿದೋಣ, ಎಲ್ಲಿದ್ದೀವಿ ಇವಾಗ?
ಹೊಸಕೋಟೆ ಹತ್ರ.
ಹೊಸಕೋಟೆ ಹತ್ತತ್ರ ಇದ್ದೀವಿ. ಮೇ ಬಿ ಇನ್ನೂ ಒಂದು 3 ಅವರ್ಸ್ ಆಗುತ್ತೆ ಅಲ್ಲ ರೀಚ್ ಆಗೋದಕ್ಕೆ.
3 ಅವರ್ಸ್.
ಬಟ್ ಪ್ಲೇಸ್ ಎಲ್ಲಿ ಅಂತ ರೀಚ್ ಆದ್ಮೇಲೆ ಹೇಳ್ತೀವಿ. ಇವಾಗ ಟೀ ನಿಲ್ಸಿದೀವಿ. ತುಂಬ ಚಳಿ ಇದೆ ವೆದರು, ಬಿಸಿಲಿರುತ್ತೆ ಅಂದ್ಕೊಂಡಿದ್ವಿ. ಇದನ್ನ ಟೀ ಕುಡಿಯೋಣ ಅಂತ. ತುಂಬ ಅಂದರೆ ತುಂಬ ಕೋಲ್ಡ್, ಕೋಲ್ಡ್ ಅಲ್ಲ, ಒಂಥರ ಚಳಿ ಇದೆ.
ಇಲ್ಲ, ಇನ್ನ ಕರ್ನಾಟಕದಲ್ಲಿ ಇದ್ದೀವಿ. ಇಲ್ಲಿ ದಾಟಿದ್ಮೇಲೆ ಆಂಧ್ರ ಹೋಗ್ತೀವಿ. ಹೊಸ್ದಾಗಿ ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಡಿದೀನಿ ನೋಡ್ರಿ.
ಚೆನ್ನಾಗೇ ಮಾಡಿಲ್ಲ. ಇಲ್ಲಿ ನೋಡಿ ಅಣ್ಣ.
ನಾನು
ನಾವಿವಾಗ ವೆಲ್ಲೂರಿನ ಮಹಾಲಕ್ಷ್ಮಿ ಗೋಲ್ಡನ್ ಟೆಂಪಲ್ ಅಲ್ಲಿ ಇದ್ದೀವಿ.
ಈ ದೇವಸ್ಥಾನದಲ್ಲಿ ಮೊಬೈಲ್ ಅಲೋ ಮಾಡಲ್ಲ. ಫಸ್ಟ್ ಎಂಟ್ರಿನಲ್ಲೇ ಡೆಪಾಸಿಟ್ ಮಾಡಿಸ್ಕೊತಾರೆ ಮೊಬೈಲ್ಗಳನ್ನ. ಇದು ಬಂದ್ಬಿಟ್ಟು Shri Lakshminarayana golden temple. Vellore golden temple ಬಂದ್ಬಿಟ್ಟು ಇದು ದೇವಸ್ಥಾನನೇ ಬಂದ್ಬಿಟ್ಟು ಸ್ಟಾರ್ ಶೇಪಲ್ಲಿದೆ. ಮತ್ತು ಇದು ಫುಲ್ಲು ಇವಾಗ ಏನು ನೋಡ್ತಿದ್ರಲ್ಲ ಆ ಟೆಂಪಲ್ ಬಂದ್ಬಿಟ್ಟು 1500 kgಗಿನ ಹೆಚ್ಚು ಬಂಗಾರದಿಂದ ಕಟ್ಟಿದ್ದಾರೆ. ಇದು ನೈಟ್ ಟೈಮ್ ನಾವು ಹೋಗಿದ್ವಿ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ ರಿಫ್ಲೆಕ್ಷನ್ದು ಗೋಲ್ಡ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಮತ್ತು ಇದು ಸ್ಟಾರ್ ಶೇಪ್ ಬಂದ್ಬಿಟ್ಟು 1.8 ಕಿಲೋಮೀಟರಷ್ಟು ಉದ್ದ ಇದೆ. ಅಂದರೆ ನಾವು ನಡ್ಕೊಂಡು ಹೋಗಬೇಕು. ಕ್ಯೂ ಇರುತ್ತೆ ಕೆಲವೊಂದು ಟೈಮು, ಬಟ್ ನಾವು ಹೋದಾಗ ಕ್ಯೂ ಇರಲಿಲ್ಲ, ಬೇಗ ದರ್ಶನ ಆಯಿತು ನಮಗೆ ಲಕ್ಷ್ಮೀದು.
ಇನ್ ಕೇಸ್ ಒಳಗಡೆ ಏನಾದರೂ ಇದ್ರೆ
ಟೋಪಿ ಹಾಕಂತ್ಯಾ? ಟೋಪಿನಾ?
ನಾವು ಅರುಣಾಚಲೇಶ್ವರ ನಿನ್ನೆ ವೆಲ್ಲೂರ್ ಗೋಲ್ಡನ್ ಟೆಂಪಲ್ ನೋಡಿಕೊಂಡು, ಬಟ್ ಅಲ್ಲಿ ವಿಡಿಯೋಸ್ ಫೋಟೋಸ್ ತೆಕ್ಕೊಳಕ್ಕಾಗಿಲ್ಲ, ಯಾಕಂದರೆ ಫಸ್ಟ್ ಎಂಟ್ರಿನಲ್ಲೇ ಮೊಬೈಲ್ನ ಇಸ್ಕೊಬಿಡ್ತಾರೆ. ಸೊ ಇವಾಗ ಅರುಣಾಚಲೇಶ್ವರ ಬಂದ್ವಿ.
ನಾವು ಮಾಡಿರೋ ರೂಮಿಂದ 1.5 ಕಿಲೋಮೀಟರ್ ದೂರ ಇದೆ ದೇವಸ್ಥಾನ.
ರಮೇಶ ಎಲ್ಲೂ ಬರ್ಬೋದು. ರಮೇಶ ಎಲ್ಲೂ ಬರ್ಬೋದು.
ಸೊ ಆಟೋದಲ್ಲಿ ಹೋಗ್ತಾ ಇಲ್ಲಿ ಚೆನ್ನಾಗಿದೆ.
ಇಲ್ಲಿ ಚೆನ್ನಾಗೈತೆ. ಬಾ, ಬಂದ್ ಬರ್ರಿ.
ನಾವು ಗಿರಿ ಪ್ರದಕ್ಷಿಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ವಿವಾನ್ ಪಾಪು ಇರೋದ್ರಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಡೈರೆಕ್ಟ್ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹತ್ರದಲ್ಲೇ ರೂಮ್ ಮಾಡಿಕೊಂಡು ಆಟೋದಲ್ಲೇ ಬಂದ್ವಿ. ಬಂದು ದೇವಸ್ಥಾನದ ಹತ್ರ ಅಲ್ಲಿ ಸ್ವಲ್ಪ ದೂರದಲ್ಲಿ ಆಟೋ ನಿಲ್ಲಿಸಿದ್ರು, ನಡ್ಕೊಂಡು ಹೋದ್ವಿ ಸ್ವಲ್ಪ ದೇವಸ್ಥಾನದ ಹತ್ರ. ಇನ್ನು 2 ಡೇಸಲ್ಲಿ ಕಾರ್ತಿಕ ದೀಪೋತ್ಸವ ಇರೋದ್ರಿಂದ ಜನ ಫುಲ್ ರಶ್ ಆಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಇವತ್ತೇ ಪ್ಲ್ಯಾನ್ ಮಾಡ್ಕೊಂಡ್ವಿ ಹೋಗಬೇಕು ಅಂತ.
ಅದು ನಾರ್ತ್ ಗೇಟ್ ಇದು.
ನಾರ್ತ್ ಫೇಸಿಂಗ್ ಅಲ್ವಾ? ನಾರ್ತ್ ಗೇಟ್ ಇದು, ಈಸ್ಟ್.
ಇದು ನಾರ್ತ್ ವೇಸು, ಇದು ಈಸ್ಟ್ ಫೇಸು, ಅಂದ್ರೆ ಈಸ್ಟ್ ಗೇಟು ಮೈನ್ ಗೇಟ್ ಇದು.
ಇದು ಈಸ್ಟ್ ಗೇಟ್, ಮೈನ್ ಗೇಟ್. ಹಿಂಗೆ ಹೋಗೋಣ.
ಅದು ರಾಜಗೋಪುರ.
ಮೇನ್ ಇಲ್ಲಿಂದ ಹೋಗೋಣ.
ಆ ರಾಜಗೋಪುರ ಕಟ್ಸಿರೋದು ವಿಜಯನಗರ ಸಾಮ್ರಾಜ್ಯದವರು. ಬಟ್ ಮೈನ್ ಟೆಂಪಲ್ ಕಟ್ಸಿರೋರು ಚೋಳಾಸು. ಫುಲ್ಲು ಮಳೆ ಬಂದ್ಬಿಟ್ಟಿದೆ. ಮಳೆ ಅಂದ್ರೆ ಜಾಸ್ತಿ ಮಳೆನೂ ಅಲ್ಲ, ಕಮ್ಮಿ ಮಳೆನೂ ಅಲ್ಲ. ವೆದರ್ ಕೂಲ್ ಆಗಿದೆ. ಇಲ್ಲಿ ನಾರ್ಮಲ್ ಆಗಿ ಯಾವಾಗಲೂ ಬಿಸಿಲಿರುತ್ತೆ ಜಾಸ್ತಿ.
ದರ್ಶನ ಮುಗಿಸ್ಕೊಂಡು ಬಂದ್ವಿ. ಬೆಳಗ್ಗೆ ಬಂದಿರೋದ್ರಿಂದ ದರ್ಶನ ಬೇಗನೆ ಆಯಿತು. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದಮೇಲೆ ತುಂಬ ಕ್ಯೂ ಇತ್ತು, ರಶ್ ಇತ್ತು. ನಾವು ಇದು ಇವಾಗ ಏನು ನೀವು ನೋಡ್ತಾ ಇದ್ದೀರಲ್ವಾ, ಈ ಥರ ಕಬ್ಬಿನ ಜಲ್ಲೆಯಲ್ಲಿ ಪಾಪುಗಳನ್ನ ಕೂರಿಸ್ಕೊಂಡು ಹೋಗ್ತಿದ್ದಾರೆ. ಇದು ಅಲ್ಲಿನ ಸಂಪ್ರದಾಯ ಅಂತೆ. ಆ ಪಾಪು ಬೇಕು ಅಂತ ಅರಸ್ಕೊಂಡಿರೋರು ಪಾಪು ಆದಮೇಲೆ ಜಲ್ಲೆಯಲ್ಲಿ ಆ ಪಾಪುನ ಕೂರಿಸ್ಬಿಟ್ಟು ಆ ದೇವಸ್ಥಾನನ ದರ್ಶನ ಮಾಡಿಸ್ತಾರೆ.
ತಮಿಳ್ನಾಡಲ್ಲಿ ಎಲ್ಲ ದರ್ಶನ ಮುಗೀತು. ಇವಾಗ ಬೆಂಗಳೂರಿಗೆ ಬರಬೇಕು. ಯಾವುದು ಪಚ್ಚಯ್ಯಪ್ಪ ಸಿಲ್ಕ್ಸ್ ಅಂತ ತಮಿಳ್ನಾಡು ಫೇಮಸ್ಸು. ಸೊ ನೋಡೋಣ ಸ್ಯಾರೀಸ್ ಎಲ್ಲ ಹೆಂಗಿರುತ್ತೆ, ಡ್ರೆಸ್ಸಸ್ ಅಂತ ಬಂದಿದ್ದೀವಿ. ನಿಮಗೂ ತೋರಿಸ್ತೀವಿ, ಬನ್ನಿ ಹೋಗೋಣ. ತುಂಬ ದೊಡ್ಡದಿದೆ.
ಫ್ಲೋರ್ ವೈಸ್ ಇದೆ, ಸೇಮ್ ಪೋತೀಸ್ ತರ.
ಸೇಮ್ ಬ್ಯಾಂಗ್ಳೂರಲ್ಲಿ ನಾವು ಪೋತೀಸ್ ಹೆಂಗೆ ನೋಡ್ತೀವಿ ಅದೇ ಥರ ಇರುತ್ತೆ ಇಲ್ಲಿ.
ಇದು ರಮ್ಯಾ ತಗೊಂಡಿದ್ದ ಸ್ಯಾರಿ, ರೈನ್ಬೋ ಕಲರ್ಸ್ ಇದೆ, ಸಕ್ಕತ್ತಾಗಿದೆ. ರಿಸೆಪ್ಷನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ತೋರಿಸ್ತೀನಿ.
China silk ಮಾರಿ.
ಇದು ಬ್ಲೌಸ್ ಬಂದ್ಬಿಟ್ಟು ಈ ಥರ ಬರ್ತದೆ. ಇದು
China silk.
China silk ಅಂತ ಇದು ಇವ್ರು ಹೇಳ್ತಿದ್ದಾರೆ. ಇದು ಪ್ರೈಸು 1735 ಇದೆ. ಮೇ ಬಿ ಡಿಸ್ಕೌಂಟ್ ಮಾಡ್ಬೋದು, ಬಟ್ ತುಂಬ ಚೆನ್ನಾಗಿದೆ.
ಬ್ಲ್ಯಾಕ್ ಬ್ಲೌಸ್ ಇರ್ಬೇಕು ಅಮ್ಮಿ. ಅಮ್ಮಿ, ಸೇಮ್ ಬ್ಲ್ಯಾಕ್ ಬ್ಲೌಸು ರೆಡಿಮೇಡ್ ತಗೋಬೇಕು ಅವಳು. ರನ್ನಿಂಗ್ ಬ್ಲೌಸ್ ಕಟ್ ಮಾಡಿಸ್ಬೇಡ, ಸಕ್ಕತ್ತಾಗಿರುತ್ತೆ. ಅವಾಗ ಬ್ಲ್ಯಾಕ್ ಮ್ಯಾಚ್ ಆಗುತ್ತೆ, ಅವಾಗ ಹೈಲೈಟ್ ಆಗುತ್ತೆ ಕಾಂಟ್ರಾಸ್ಟ್ ಕಲರ್ಸ್.
ಇದು ನನಗೆ ತಗೊಂಡೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಚಿಟ್ಟೆ ಬಟರ್ಫ್ಲೈ ಸ್ಯಾರಿ. ಇದು ರಮೇಶ್ ತಗೊಂಡೆ. ತಗೊಳ್ಳಿ.
ಅಷ್ಟಲ್ಲ.
ಅಣ್ಣ, ಬಿಲ್ ಮಾಡ್ಕೊಡೋಣ. ಇದು ರಮ್ಯಾ ತಗೊಂಡು ರೈನ್ಬೋ.
ಹಾಂ, ಬಿಲ್ ಮಾಡಿ.
ಇದು ಸಪ್ರೇಟ್ ಮಾಡಿಸ್ಕೊಂಡ್ರೆ ಇದು ವಿವಾನ್.
ಹಾಂ, ಸಪ್ರೇಟ್ ಮಾಡಿ. ಅದು ಒಂದು ಬಿಲ್ಲಿಂಗ್ ಇದು ಒಂದು. ರಮೇಶ.
ಪಚಯಪ್ಪ ಸಿಲ್ಕಿಗೆ ಬಂದ್ವಿ, ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ನೀವೇ ನೋಡಿದ್ರಿ ನಾವೇನೇನು ಶಾಪಿಂಗ್ ಮಾಡಿದ್ವಿ ಅಂತ. ನೆಕ್ಸ್ಟ್ ಟೈಮ್ ಬಂದರೆ ನೀವು ಇಷ್ಟ ಆದರೆ ಬನ್ನಿ, ಏಕೆಂದರೆ ಟೆಂಪಲ್ಗೆ ನಿಯರೇ ಇದೆ ಇದು ಪಚಯಪ್ಪ ಸಿಲ್ಕು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಇಷ್ಟು ಹೇಳ್ತಾ ಇದ್ದೀನಿ. ನಾವು ನೆಕ್ಸ್ಟು ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ನಾವು ಬೆಂಗಳೂರಿಗೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.